Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಳ್ತೀನಿ. ಸೊ ಇದು ಬಂದುಬಿಟ್ಟು ಸಂಡೇ vlog, ಗ್ರಹಣ ಇತ್ತಲ್ಲ ಆ ದಿನದ vlog ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ರ್ಯಾಂಡಮ್ ಆಗಿ ಮಾರ್ನಿಂಗೇ ನಾನು ಸ್ಟಾರ್ಟ್ ಮಾಡಿದೆ. ಸೊ ಅವತ್ತಿನ ದಿನ ಗ್ರಹಣ ಇದ್ದಿದ್ದರಿಂದ ನಾನ್ ವೆಜ್ ಎಲ್ಲ ಏನು ಬೇಡ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು, ಸೊ ವೆಜ್ ಏನಾದರೂ ಮಾಡೋಣ ಅಂದ್ಕೊಂಡು ಜಸ್ಟ್ ಗೀ ರೈಸ್ ಮಾಡಿಬಿಟ್ಟು ಪನ್ನೀರ್ ಮಟರ್ ಆಲೂ ಮಟರ್ ಪನ್ನೀರ್ ಆಲೂ ಮಟರ್ನ ಮಾಡಿದ್ದೆ. ಸೊ ಹಾಗೆ ಜಸ್ಟ್ ರೆಸಿಪಿನ ಶೇರ್ ಮಾಡಿಕೊಂಡೆ. ವಿಡಿಯೋ ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಪನ್ನೀರ್ ಆಲೂ ಮಟರ್ ಮಾಡೋದಕ್ಕೆ ನಾನು ಮೊದಲಿಗೆ ಬೆಣ್ಣೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಪನ್ನೀರನ್ನು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಅದಾದಮೇಲೆ ಅದೇ ಎಣ್ಣೆ ಬೆಣ್ಣೆಗೆ ಒಂದು ಸ್ವಲ್ಪ 2 ಈರುಳ್ಳಿ, 2 ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿಕೊಂಡೆ. ಸೊ ತಣ್ಣಗಾದಮೇಲೆ ಅದನ್ನು ರುಬ್ಬಿ ಪೇಸ್ಟ್ ಮಾಡಿಕೊಂಡೆ. ಅದಾದಮೇಲೆ ಒಂದು ಬಾಣಲಿಗೆ ಸ್ವಲ್ಪ ಆಯಿಲು ಮತ್ತು ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನದ ಪುಡಿ, 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು 1-2 ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಅದಿಷ್ಟು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ಮೇಲೆ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಮಸಾಲೆ ಏನು ರುಬ್ಬಿ ಫ್ರೈ ಮಾಡಿ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಆಯಿಲ್ ಬಿಡೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಒಂದು 5 ನಿಮಿಷ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು. ಸೊ ಅದು ಚೆನ್ನಾಗಿ ಆಯಿಲೆಲ್ಲ ಬಿಟ್ಕೊಂಡ್ಮೇಲೆ ನಾನು ಇದು ರುಬ್ಬಕ್ಕೇ ನಾವು ಉಪ್ಪಾಕಿ ರುಬ್ಕೊಳ್ಬೋದು, ಸಾರಿ, ಬಟ್ ನಾನಿಲ್ಲಿ ಫ್ರೈ ಮಾಡುವಾಗ ಉಪ್ಪು ಹಾಕಿರಲಿಲ್ಲ. ಜಸ್ಟ್ ಮಸಾಲೆ ಆಯಿಲಲ್ಲಿ ಇದು ಮಾಡಬೇಕಾದ್ರೆ, ನಾನು ಕುಕ್ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇದಿಷ್ಟ ಆಗಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಆಯಿಲ್ ರಿಲೀಸ್ ಆಗೋವರೆಗೂ ಕುಕ್ ಮಾಡ್ಕೊಂಡ್ಮೇಲೆ ಅದು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಅದೇ ಮಿಕ್ಸಿ ಜಾರಲ್ಲಿ ಮಸಾಲೆ ಇತ್ತಲ್ಲ ಅಷ್ಟು ಮಾತ್ರ ನೀರನ್ನು ಆ್ಯಡ್ ಮಾಡಿಕೊಂಡು ಇದಕ್ಕೆ ನಾನೀಗ ಆಲೂ ಮತ್ತು ಮಟರನ್ನು ಸೇರಿಸ್ಕೊಳ್ತೀನಿ. ಸೊ ಬಟಾಣಿ ಬಂದ್ಬಿಟ್ಟು ಹಸಿ ಬಟಾಣಿ ತೊಗೊಂಡಿದ್ದೀನಿ ಇಲ್ಲಿ. ಸೊ ಬೇಗ ಬೆಂದೋಗುತ್ತೆ. ಆಲೂಗೆಡ್ಡೆ ಕೂಡ ನಾನು ಚಿಪ್ಪೆ ಎಲ್ಲ ತೆಗೆದು ಚಿಕ್ಕ ಚಿಕ್ಕ ಸ್ಲೈಸ್ ಮಾಡ್ಕೊಂಡಿದ್ದೆ, ಬೇಗ ಅದು ಫ್ರೈ ಆಗಲಿ ಅಂತ ಹೇಳಿಬಿಟ್ಟು. ಸೊ ಈ ಮಸಾಲೆ ಏನಿದೆ ಅದು ಚೆನ್ನಾಗಿ ಬೇಯೋ ಅಷ್ಟರಲ್ಲೇ ಈ ಆಲೂ ಮಟರ್ ಏನಿದೆ ಎರಡೂ ಕೂಡ ಅದರಲ್ಲೇ ಬೇಯುತ್ತೆ ಅಂತ ಹೇಳಿಬಿಟ್ಟು ಇದಿಷ್ಟನ್ನು ಹಾಕ್ಕೊಂಡು ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಪ್ಲೇಟನ್ನು ಮುಚ್ಚಿ ಚೆನ್ನಾಗಿ ಕುಕ್ ಮಾಡಿಕೊಂಡೆ. ಸೊ ಕುಕ್ ಮಾಡಿ ಈ ಟೈಮಲ್ಲಿ ಬೇಕಿದ್ದರೆ ಸ್ವಲ್ಪ ಉಪ್ಪು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು, ಉಪ್ಪು ಖಾರ. ಬಟ್ ಖಾರ ಕರೆಕ್ಟಾಗಿತ್ತು, ಉಪ್ಪು ಕಮ್ಮಿ ಇತ್ತು ಅಂಥೇಳಿ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು 10 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಹಾಗೆ ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಕುದಿಯೋದಕ್ಕೆ ಬಿಡ್ತೀನಿ, ಚೆನ್ನಾಗಿ ಬೇಯೋದಕ್ಕೆ.
ಸೊ ಆಲೂಗೆಡ್ಡೆ ಮತ್ತು ಬಟಾಣಿ ಒಂದು 75% ಕುಕ್ ಆದಮೇಲೆ ನಾನು ಏನು ಫ್ರೈ ಮಾಡಿ ಇಟ್ಕೊಂಡು ಎತ್ತಿಟ್ಕೊಂಡಿದ್ನಲ್ಲ ಪನ್ನೀರನ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇನ್ನು ಪೂರ್ತಿ 100% ಆಗೋಷ್ಟರಲ್ಲಿ ವಿತ್ ಪನ್ನೀರ್ ಕೂಡ ಅದು ಚೆನ್ನಾಗಿ ಬೆಂದಿರುತ್ತೆ. ಪನ್ನೀರು ಜಾಸ್ತಿ ಬೆಂದುಬಿಟ್ರೆ ಒಂಥರ ರಬ್ಬರ್ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ಲಾಸ್ಟಿಗೆ ಸೇರಿಸ್ಕೊಳ್ತೀನಿ. ಅಷ್ಟರಲ್ಲಿ ಗೀ ರೈಸ್ ಕೂಡ ರೆಡಿಯಾಗಿತ್ತು. ಸೊ ಗೀ ರೈಸ್ ಜೊತೆಗೆ ಪನ್ನೀರ್ ಮಟರ್, ಆಲೂ ಮಟರ್ ಮಾಡೋದು ತುಂಬಾ ಈಸಿ ಒಂದು ರೆಸಿಪಿ ಏನಿದೆ ಅದು ಬೇಗನೆ ಆಗಿಬಿಡುತ್ತೆ. ಗೀ ರೈಸ್ ಕೂಡ ಅಷ್ಟೇ ಬೇಗನೆ ಆಗುವಂಥದ್ದು. ಬೇರೆ ಕಂಪೇರ್ ಟು ಅದರ್ ಅಂದರೆ ಬಿರಿಯಾನಿ ಇರ್ಬೋದು ಅಥವಾ ಚಿಕನ್ ಏನಾದ್ರು ಬೇರೆ ಐಟಮ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಬೇಗ ಆಗುತ್ತೆ. ಸೊ ನನ್ನ ಮಗನ ಬೇಡಿಕೆ ಮೇಲೆ ಇದನ್ನು ಮಾಡಿದ್ದು. ಅವನಿಗೆ ಇಲ್ಲ ಸಂಡೇ ಆದರೆ ಇಲ್ಲ ನಾನ್ ವೆಜ್ ಇರಬೇಕು, ಇಲ್ಲ ಅಂದರೆ ಈ ಥರ ಪನ್ನೀರು ಮಶ್ರೂಮ್ ಆ ಥರ ಇರಬೇಕು. ಬಟ್ ಮಶ್ರೂಮ್ ನಮ್ಮ ಮನೆಯಲ್ಲಿ ಅವನೊಬ್ಬನೇ ತಿನ್ನೋದು, ನಾನು ತಿನ್ನಲ್ಲ, ಹಸ್ಬೆಂಡು ತಿನ್ನಲ್ಲ. ಪನ್ನೀರ್ ಆದರೆ ನಾನು ತಿಂತೀನಿ, ಹಸ್ಬೆಂಡ್ ಸ್ವಲ್ಪ ಸ್ವಲ್ಪ ತಿಂತಾರೆ ಅಷ್ಟೇ. ಸೊ ಹಂಗಾಗಿ ಪನ್ನೀರೇ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬಿಟ್ಟು ನಾನು ಮಾಡಿದ್ದು. ಮತ್ತು ಅವತ್ತು ಬೇರೆ ಗ್ರಹಣ ಇದ್ದಿದ್ದರಿಂದ ಈವ್ನಿಂಗ್ ಅಷ್ಟರಲ್ಲಿ ಎಲ್ಲ ಅಂದರೆ 7 o'clock ಅಷ್ಟರಲ್ಲೇ ಊಟ ಎಲ್ಲ ಮುಗ್ದಿರಬೇಕು. ಮತ್ತು ಲೈಟಾಗಿ ಡೈಜೆಸ್ಟ್ ಆಗೋ ಥರ ಫುಡ್ ತಿನ್ನಬೇಕು, ಆ ಥರ ಎಲ್ಲ ಇತ್ತಲ್ಲ. ಸೊ ಹಾಗಾಗಿ ನಾನು ಅದನ್ನು ಸ್ವಲ್ಪ ನಂಬ್ತೀನಿ, ಯಾಕೆಂದರೆ ಸೈಂಟಿಫಿಕ್ಕಾಗಿ ಕೂಡ ಅದಿದೆ. ಇದಿಷ್ಟು ಮಾಡಾದಮೇಲೆ ಮಧ್ಯಾಹ್ನ ಆದಮೇಲೆ ಸ್ವಲ್ಪ ಶಾಪಿಂಗ್ ಇತ್ತು. ಹಸ್ಬೆಂಡು ಬ್ಯಾಗ್ ತೊಗೊಳೋದಿತ್ತು ಅವ್ರಿಗೆ, ಆಫೀಸಿಗೆ ಬ್ಯಾಗ್ ಬೇಕಿತ್ತು ಅಂತ ಹೇಳ್ಬಿಟ್ಟು ವೈಲ್ಡ್ ಕ್ರಾಫ್ಟಿಗೆ ಹೋದ್ವಿ. ಬಟ್ ಅಲ್ಲಿ ಈ ಸಲ ಅಷ್ಟೇನು ಆಫರ್ ಇರಲಿಲ್ಲ. ಮೇ ಬಿ ವರ್ಷಕ್ಕೆ ಒಂದೇ ಸಲ ಅನಿಸುತ್ತೆ ಆಫರ್ ಇಲ್ಲಿ ಸಿಗೋದು. ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ ಆ ಟೈಮಲ್ಲಿ ನಾವು ಹೋದ್ವಿ, ಒಂದಷ್ಟು ಬ್ಯಾಗ್ಗಳನ್ನ ನೋಡಿದ್ವಿ. ಬಟ್ ಎಲ್ಲ ಆಫೀಸ್ ಲೋಗೋ ಇರ್ಬೋದು, ಫ್ಯಾಕ್ಟ್ರಿ ಇದು ಸ್ಕೂಲ್ ಲೋಗೋ ಆ ಥರದ್ದೆಲ್ಲ ಇತ್ತು ಬ್ಯಾಗು. ಸ್ವಲ್ಪ ಚೆನ್ನಾಗಿರೋದು ನೋಡಿದ್ರೆ 1700, 1800 ಆ ಥರ. ಯೂಶ್ವಲಿ ಇಲ್ಲಿ 700, 750ಗೆಲ್ಲ ಬ್ಯಾಗ್ ಸಿಕ್ಬಿಡುತ್ತೆ ಚೆನ್ನಾಗಿರೋದು. ನನ್ನ ಮಗನಿಗೂ ಕೂಡ ಸ್ಕೂಲ್ ಟೈಮಲ್ಲಿ ಅಲ್ಲೇ ಹೋಗಿ ತೊಗೊಂಡು ಬರ್ತೀವಿ. ಬಟ್ ನಾವು ಪ್ರೈಸೇ ನೋಡಿಲ್ಲ. ಆಮೇಲೆ ನೋಡಿದ್ರೆ ಅದಷ್ಟೊಂದು ಕಾಸ್ಟ್ಲಿ ಇತ್ತು. ಒಂದಷ್ಟು ನೋಡಿಬಿಟ್ಟು ಬಟ್ ನಮ್ಗೆ ಯಾವುದು ನಮಗೆ ಬೇಕಾಗಿರೋ ಥರ ಸಿಗಲಿಲ್ಲ ಅಂದ್ಬಿಟ್ಟು ರಿಟರ್ನ್ ಬಂದುಬಿಟ್ವಿ. ಜಾಸ್ತಿ ನೋಡೋಕ್ಕೆ ಹೋಗಿಲ್ಲ. ವೈಲ್ಡ್ ಕ್ರಾಫ್ಟು ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬಟ್ ಈ ಸಲ ಆಫರ್ ಇರಲಿಲ್ಲ, ಹಂಗಾಗಿ ತುಂಬ ಅಷ್ಟೊಂದೆಲ್ಲ ಪ್ರೈಸ್ ಕಾಸ್ಟ್ ಕೊಟ್ಬಿಟ್ಟು ತೊಗೊಳ್ಳೋ ಅಂಥದ್ದು ಏನಿರಲಿಲ್ಲ. ಸೊ ಹಾಗಾಗಿ ರಿಟರ್ನ್ ಬಂದ್ವಿ. ರಿಟರ್ನ್ ಬರ್ತಾ ಡಿಮಾರ್ಟಲ್ಲಿ ಒಂದು ಸಲ ಚೆಕ್ ಮಾಡೋಣ, ಯಾಕೆಂದರೆ ಅಲ್ಲೂ ಕೂಡ ಒಳ್ಳೊಳ್ಳೆ ಕ್ವಾಲಿಟಿದು ನಮ್ಗೆ ಸಿಗುತ್ತೆ. ಸೊ ಹಾಗಾಗಿ ಡಿಮಾರ್ಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಡಿಮಾರ್ಟ್ಗೆ ಹೋದ್ವಿ. ಅಲ್ಲೇ ನಿಯರ್ ಇರೋ ಅಂಥ ಸುಂಕದಕಟ್ಟೆ ಡಿಮಾರ್ಟ್ಗೆ ಹೋದ್ವಿ. ಅಲ್ಲಿ ಚೆನ್ನಾಗಿರೋ ಬ್ಯಾಗೇ ಸಿಕ್ತು. ಸೊ ಒಂದಷ್ಟು ಸೆಲೆಕ್ಟ್ ಮಾಡಿಕೊಂಡು ಮತ್ತು ಕೆಲವೊಂದಷ್ಟು ಮನೆಗೆ ರೇಷನ್ ಕೂಡ ತೊಗೊಂಡು ಬರೋದಿತ್ತು, ಅದನ್ನು ಕೂಡ ತೊಗೊಂಡು. ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ, ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಬೇಗ ಮನೆಗೆ ಹೋಗಿ ಸೇರ್ಕೊಳ್ಳೋಣ ಅನ್ನೋದೊಂದಿತ್ತು ನನಗೆ. ಸೊ ಹಾಗಾಗಿ ಬಂದ್ವಿ. ಮೆತ್ತಗೆ ಪಾಪ. ಹಾಯ್ ಫ್ರೆಂಡ್ಸ್, ಸಂಜೆ ಈವ್ನಿಂಗಿಂದ ವ್ಲಾಗ್ನ.
ಬಂದಿದ್ದೀವಿ ನಾವು ಇವಾಗ ದರ್ಬೆ ಗಿರ್ಬೆ ಎಲ್ಲ ಇಕ್ಕಿದ್ದೀವಿ. ನೀವೆಲ್ಲ ಯಾವಾಗ ನಿಮ್ಮನೆಲ್ಲ ಇಕ್ಕಿ ಅಂತ ಹೇಳು.
ನಿಮ್ಮ ಮನೇಲೆಲ್ಲ ದರ್ಬೆ ಇಕ್ಬೇಕಂತೆ ನಮ್ಮ ಯಜಮಾನ್ರು. ದರ್ಬೆ ಇಡಿ ಅಂತಂದರೆ ನೋಡಿ ಹೆಂಗೆ ಸಿಕ್ಸಿದ್ದಾರೆ, ಇದಕ್ಕೆ ಸಿಗಿಸ್ಬಿಟ್ಟವ್ರ ಹಂಗೆ. ಇದಕ್ಕಿಂತ ಅಡುಗೆ ಮನೆ ಇದಕ್ಕೆ ತೋರಿಸ್ತೀನಿ ನೋಡಿ. ಲಾಕ್ ಮಾಡ್ಬಿಟ್ಟು ಇಟ್ಬಿಟ್ಟವ್ರೆ, ಚಿಲ್ಕಕ್ಕೆ ಲಾಕ್ ಮಾಡಿಬಿಟ್ಟು ಹೆಂಗೆ ಅಂತ. ಇವತ್ತು ಟೈಮ್ ಬಂದ್ಬಿಟ್ಟು ಆಗಲೇ 8:15 ಆಗ್ತಾಯಿದೆ. ಅಡುಗೆ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆ ಎಲ್ಲ, ಸಾರಿ ಊಟ ಮಾಡಿಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ವಿ. 8 ಗಂಟೆ ಆದಮೇಲೆ ಊಟ ಎಲ್ಲ ತಿನ್ನಬಾರ್ದು ಅಂತ ಹೇಳಿದ್ರಲ್ವ, ಸೊ ಹಾಗಾಗಿ ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡೋಣ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದೆ ಗೀ ರೈಸು ಮತ್ತು ಪನ್ನೀರು ಇದನ್ನು ಮಾಡಿದಾಗ ಗ್ರೇವಿ ಹಾಗೆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಬಟ್ ಆಮೇಲೆ ಕುಚ್ಚು ಕಟ್ಟೋದಿತ್ತು. ಸೊ ಒಂದು 3 ಸೀರೆ ಕಂಪ್ಲೀಟ್ ಆಗಿದೆ, ಇನ್ನೂ 2 ಸೀರೆ ಇದೆ. ಸ್ವಲ್ಪ ಅರ್ಜೆಂಟ್ ಇದೆ, ಅದಕ್ಕೋಸ್ಕರ ಅದನ್ನು ಕಟ್ಕೊಂಡು ಕುಚ್ಚನ್ನ ಕಟ್ಕೊಂಡು ಬ್ಯಾಕ್ ಟು ಬ್ಯಾಕ್ ಹಾಗೆ ವ್ಲಾಗ್ನು ಕೂಡ ಮಾಡ್ತಾಯಿದ್ದೀನಿ, ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಸೈಕಲ್ ಸ್ವಲ್ಪ ಸರ್ವೀಸಿಗಿತ್ತು ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ತೊಗೊಂಡೋಗಿದ್ರು, ತೊಗೊಂಡು ಬಂದ್ರಂತೆ. ನನ್ನ ಮಗ ಕೆಳಗಡೆನೇ ಇದ್ದಾನೆ, ಅದನ್ನ ನೋಡಿಕೊಂಡು ಇಲ್ಲೇನೋ ಇದು ಮಾಡ್ತೀನಿ ಅಂದ್ಬಿಟ್ಟು ಪ್ರಾಜೆಕ್ಟ್ ಮಾಡ್ತೀನಿ ಅಂತ ಅಲ್ಲೆಲ್ಲ ಹಣ್ಣು ಹಾಕಿದ್ದಾನೆ. ಅದಕ್ಕೆ ಇವಾಗಲೇ ಎಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಡಸ್ಟಿಂಗ್ ಎಲ್ಲ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಕೊಂಡು ಆಮೇಲೆ ತಿಂಡಿ ಮಾಡೋದು ಅಂಥೇಳಿ ಫಸ್ಟು ತಿಂಡಿ ಮಾಡಿಬಿಟ್ಟು ಒಂದು ಬಾಕ್ಸ್ಗೆ ಕಳಿಸ್ಬಿಟ್ಟು ಆಮೇಲೆ ನನ್ನ ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡ್ಕೊಳ್ಬೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆಯಿತಾ? ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಬರೀ ಕಣ್ಣಿಂದ ನೋಡ್ಬೋದು ಇವತ್ತು ಗ್ರಹಣ ಅಂತ ಅಂದಿದ್ದಾರೆ, ನೋಡೋಣ ಕಾಣುತ್ತಾ ಅಂತೇಳಿ. ಇವತ್ತೇನು ಮಳೆ ಇಲ್ಲ, ನಮ್ಮ ಏರಿಯಾದಲ್ಲಿ ಮಳೆ ಇಲ್ಲ, ಆರಾಮಾಗಿದೆ. ಸೊ ನೋಡೋಣ, ಏನಾದರೂ ಕಾಣಿಸಿದ್ರೆ ಹಾಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಇವಾಗ ನೆಕ್ಸ್ಟ್ ಇನ್ನೊಂದು ಸೀರೆದು ಥ್ರೆಡೆಲ್ಲ ಸುತ್ತಕೊಂಡು ಹಾಗೆ ನನ್ನ ಪ್ರೋಗ್ರಾಮ್ ಕೂಡ ಬರುತ್ತೆ, ನೋಡಿಕೊಂಡು ನಾನು ಕುಚ್ಚು ಎಷ್ಟಾಗುತ್ತೆ ಅಷ್ಟು ಕಟ್ತೀನಿ. ಹೆಂಗಿದಪ್ಪ? ಸರಿ ಹೋಯ್ತಪ್ಪ? ಹಾಂ, ಮತ್ತೆ ಹೆಂಗಿಟ್ಕೋಬೇಕಪ್ಪ? ಹೆಂಗಿಟ್ಕೋಬೇಕು? ಹಾಂ, ವಾಯ್ಸೇ ಬರ್ತಿಲ್ವಲ್ಲ ಯಾಕೆ? ಹೆಂಗಿಟ್ಕೋಬೇಕು?
ಸ್ಕೂಲ್ ಅಲ್ಲಿಂದ
ಅಯ್ಯೋ ಅಯ್ಯೋ, ಒಂದಿನಕ್ಕೆ ಸುಸ್ತಾಗೋದ್ನಲ್ಲಪ್ಪ. ಇಲ್ಲೇನೋ ಬೀಳಿಸ್ಬಿಟ್ಟು ಸ್ವಲ್ಪ ಹ್ಯಾಂಡಲ್ ಹತ್ರ ಎಲ್ಲ ಕಟ್ಟಾಗ್ಬಿಟ್ಟಿತ್ತು. ಹಾಗಾಗಿ ಹೋಗಿ ಇವಾಗ ಸರ್ವಿಸ್ ಮಾಡ್ಕೊಂಡು ಎತ್ಕೊಂಡು ಬಂದರು. ಇನ್ನೇನು ದಸರಾ ಹಬ್ಬ ಹತ್ರ ಬಂತಲ್ವ, ಸೊ ಪೂಜೆ ಎಲ್ಲ ಮಾಡೋದಕ್ಕೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಹೋಗಿ ಎಲ್ಲ ಸರ್ವಿಸ್ ಮಾಡ್ಕೊಂಡು ತೊಗೊಂಬಂದಿದ್ದಾರೆ. ಇನ್ಮೇಲೆ ಅವ್ನು ಹೆಂಗೆ ಇಟ್ಕೋತಾನೆ ನೋಡಬೇಕು. ಲೇಸಿಯಾಗಿರಬೇಡ ಅಂತ ಹೇಳ್ತೀನಿ, ಬಟ್ ಇನ್ನೂ ಹುಡುಗ ಬುದ್ಧಿ, ಹುಡುಗಾಟ. ತನ್ನ ವಸ್ತುನ ತಾನು ಹೆಂಗೆ ಕೇರ್ಫುಲ್ಲಾಗಿ ಇಟ್ಕೋಬೇಕು ಅನ್ನೋ ಬುದ್ಧಿ ಕೂಡ ಇನ್ನೂ ಬಂದಿಲ್ಲ ನನ್ನ ಮಗನಿಗೆ.
ನಾನೇನು ಮಾಡಿದೆ? ನಾನು ಕಟ್ಟಕ್ಕೆ ಹೋಗಿ ಬಿದ್ರೆ
ವಾದ ಮಾಡಬೇಡ ಪ್ಲೀಸ್, ತಲೆ ಕೆಡುತ್ತೆ, ಸುಮ್ಮನೆ ಇದ್ಬಿಡು.
ಮತ್ತೆ ನನ್ನ ತಪ್ಪು ಅಂತಂದ್ರೆ ನಾನು ಸುಮ್ಮನೆ.
ಈಗ ಗ್ರಹಣ ಸ್ಟಾರ್ಟ್ ಆದಾಗ ತಲೆ ಕೆಡುತ್ತಂತೆ ಎಲ್ಲರಿಗೂ, ಸುಮ್ಮನೆ ಇದ್ಬಿಡು, ವಾದ ಮಾಡಬೇಡ, ವಾದ ವಿವಾದಗಳು ಮಾಡಬೇಡ.
ಆಯಿತಾ. ಹೀಗಾಗೆ ನೋಡ್ತೀನಿ, ಚಂದ್ರ ನೋಡಿಬಿಟ್ಟು ಏನಾದರೂ ವಿಡಿಯೋ ಮಾಡ್ಕೋಬೇಕನ್ಸಿದ್ರೆ ಅದನ್ನು ಮಾಡ್ಕೊಳ್ತೀನಿ, ಇಲ್ಲ ಬೆಳಿಗ್ಗೆ vlog ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಈಗ ಸದ್ಯಕ್ಕೆ ನನ್ನ ಕುಚ್ಚು ವರ್ಕನ್ನು ಕಂಪ್ಲೀಟ್ ಮಾಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ನಾವು ಗ್ರಹಣ ಎಲ್ಲ ನೋಡೋಕ್ಕೆ ಹೋಗಿಲ್ಲ, ಕಾಣಿಸಿಲ್ಲ ಆ್ಯಕ್ಚುಲಿ ನಮಗೆ, ಏನು ಮೋಡ ಇತ್ತು. ಸೊ ಹಾಗಾಗಿ ನೆಕ್ಸ್ಟ್ ಡೇ ಎಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಒರೆಸಿ ಆದಮೇಲೆ ನಾನು ತಿಂಡಿ ಮಾಡಿಬಿಟ್ಟು ನಾನು ನನ್ನ ಮಗನ ಬಾಕ್ಸ್ಗೆಲ್ಲ ಹಾಕಿ ಕಳಿಸ್ದೆ. ಸೊ ಎಲ್ಲರೂ ಎದ್ದಿದ ತಕ್ಷಣ ಸ್ನಾನ ಮಾಡಿಬಿಟ್ಟು ಮನೆ ಕೆಲಸ ಎಲ್ಲ ಫಸ್ಟಿಗೆ ಮುಗಿಸ್ಕೊಂಡ್ವಿ. ಅವರೆಲ್ಲ ಹೊರಟಾದಮೇಲೆ ನಾನು ದೇವ್ರ ತೊಳೆಯೋ ಕೆಲಸ ಎಲ್ಲ ಶುರು ಹಚ್ಕೊಂಡೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರನ್ನೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನಾನು ನಮ್ಮ ಮನೆಯಲ್ಲಿ ಜಾಸ್ತಿ ಹಿತ್ತಾಳೆ ಸಾಮಾನು ಇರೋದ್ರಿಂದ ಶುದ್ಧಮ್ ಜೆಲ್ನ ಯೂಸ್ ಮಾಡ್ತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ನಮ್ಮದು ತುಂಬಾ ಹಾರ್ಡ್ ವಾಟರು ಹೇಳಬೇಕು ಅಂತ ಹೇಳಿದ್ರೆ. ಸೊ ಈ ಒಂದು ಜೆಲ್ಲು ಅಂದರೆ ಬೇರೆ ಏನು ನಾನು ಲಿಕ್ವಿಡ್ ಮಿಕ್ಸ್ ಮಾಡ್ಕೊಳ್ಳಲ್ಲ, ಇದು ಒಂದು ಜೆಲ್ಲಿಂದ ನಾನು ವಾಶ್ ಮಾಡಿಟ್ರೆ ಆಲ್ಮೋಸ್ಟ್ ನಾನು 15 ಡೇಸ್ಗೆ ಒಂದು ಸಲ ದೇವ್ರ ಮನೆ ದೇವ್ರ ಪೂಜೆ ಸಾಮಾನೆಲ್ಲ ಏನಿದೆ ಅದನ್ನು ನಾನು ವಾಶ್ ಮಾಡುವಂಥದ್ದು, ತೊಳೆಯುವಂಥದ್ದು. ಸೊ ಹಾಗಾಗಿ 15 ದಿನದವರೆಗೂ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಯಾವ್ದಾದ್ರು ಬೇರೆ ಲಿಕ್ವಿಡ್ಗಳು ಮಿಕ್ಸ್ ಮಾಡ್ಕೊಂಬಿಟ್ರೆ ಬೇಗ ಕಪ್ಪಾಗ್ಬಿಡುತ್ತೆ. ಏಕೆಂದರೆ ನಾನು ಒಂದು ಸಲ ಟ್ರೈ ಮಾಡಿದ್ದೀನಿ, ದೀಪ ಅದೆಲ್ಲ ಆಯಿಲ್ ಜಡ್ಡಿ ಇರುತ್ತಲ್ವ, ಸೊ ಹಾಗಾಗಿ ನಾನು ಸ್ವಲ್ಪ ಸಿಟ್ರಸ್ ಪ್ಲಸ್ ನಾನು ಯೂಸ್ ಮಾಡೋದು ಸಿಟ್ರಸ್ ಪ್ಲಸ್ ಲಿಕ್ವಿಡು. ಸೊ ಆ ಒಂದು ಜೆಲ್ನ ಯೂಸ್ ಮಾಡಿಬಿಟ್ಟು ನಾನು ವಾಶ್ ಮಾಡಿದೆ. ಬಟ್ ಏನಂದರೆ ಬೇಗ ಒಂಥರ ಬ್ಲ್ಯಾಕ್ ಆಗಿಬಿಡ್ತಾಯಿತ್ತು ದೇವ್ರ ಸಾಮಾನೆಲ್ಲ. ಸೊ ಇವಾಗ ಏನೂ ಇಲ್ಲ, ಜಸ್ಟ್ ಆ ಒಂದು ಶುದ್ಧಮ್ ಜೆಲ್ ಏನಿದೆ ಅದರಲ್ಲೇ ವಾಶ್ ಮಾಡಿರ್ತೀನಿ, ಬೇಗ ಕ್ಲೀನ್ ಆಗುತ್ತೆ ಎಲ್ಲ. ಇದು ಜೊತೆಗೆ ತುಂಬ ಹೊತ್ತು ಹಾಗೆ ಕೂಡ ಇರುತ್ತೆ, ತುಂಬ ದಿನ ಇರುತ್ತೆ, 15 ದಿನ ಆದರೂ ಹಾಗೆ ಇರುತ್ತೆ. ಸೊ ನೆಕ್ಸ್ಟು ನಾನು ವಾಶ್ ಮಾಡೋಕ್ಕೆ ತೆಗೆಯೋವರೆಗೂ ಹಾಗೆ ಇರುತ್ತೆ ನೀಟಾಗಿ ಅದು. ಸೊ ಹಾಗಾಗಿ ಇದೊಂದು ಲಿಕ್ವಿಡನ್ನು ಇದು ಮಾಡ್ತಾಯಿದ್ದೀನಿ. ಫಸ್ಟಿಗೆ ದೇವ್ರನ್ನೆಲ್ಲ ತೊಳೆದು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ದೇವ್ರ ಮನೆಯೆಲ್ಲ ಒರೆಸಿ ಫೋಟೋ ಎಲ್ಲ ಒರೆಸಿ ರೆಡಿ ಮಾಡಿಕೊಂಡೆ. ಸೊ ಮಾರ್ನಿಂಗ್ ಬೇಗ ಎಲ್ಲ ಕೆಲಸ ಮುಗಿದಿದ್ರು ಈ ಒಂದು ಕೆಲಸನೇ ಸ್ವಲ್ಪ ತಡ ಆಗೋದು. ಆಲ್ಮೋಸ್ಟ್ ಒಂದು 2-3 ಅವರ್ಸ್ ಆದರೂ ಬೇಕು ನನಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಆ ಪೂಜೆ ಸಾಮಾನೆಲ್ಲ ತೊಳೆದು ಮತ್ತು ಜೋಡಿಸಿ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ಒಂದು 3 ಅವರ್ಸ್ ಆದರೂ ಬೇಕಾಗುತ್ತೆ ನನಗೆ. ಸೊ ಹಾಗಾಗಿ ಮತ್ತು ಕುಚ್ಚು ಕೂಡ ನನಗೆ ತುಂಬಾ ಅರ್ಜೆಂಟ್ ಇತ್ತು. ಅವರು ಕೊಟ್ಟಿದ್ದವ್ರು ಏನು ಅಂದರೆ ಅವರು ಬ್ಲೌಸ್ ಸ್ಟಿಚಿಂಗ್ ಕೊಡೋದಕ್ಕೆ ಸೊ ಸ್ಯಾರಿ ಬೇಕಿತ್ತು ವರ್ಕ್ ಮಾಡಿಸೋದಕ್ಕೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರನೇ ಆ ಒಂದು ವರ್ಕ್ ಏನಿದೆ ಅದನ್ನು ಬೇಗ ಬೇಗ ಕಂಪ್ಲೀಟ್ ಮಾಡಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿತ್ತು. ನಾನು ಆ್ಯಕ್ಚುಲಿ ಟ್ಯೂಸ್ಡೇನೇ ಕೊಡ್ತೀನಿ ಅಂತ ಹೇಳಿದ್ನ. ಸೊ ಇನ್ನೂ ಕೂಡ 2 ಸೀರೆ ಪೆಂಡಿಂಗಲ್ಲಿತ್ತು. ಬೇಗ ಬೇಗ ಅದು ಕೂಡ ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿರುವಂಥ ಡಿಸೈನು ಅದು ಬೇಕಂದರೆ ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮಾಡೋದಕ್ಕೆ ಆಲ್ಮೋಸ್ಟ್ ಒಂದು 2 ಡೇಸ್ ಆದರೂ ಬೇಕಾಗುತ್ತೆ. ಇನ್ನು 1 ಡೇನಲ್ಲಿ ನಾನೆಲ್ಲ ಕಂಪ್ಲೀಟ್ ಮಾಡಬೇಕಾಗಿತ್ತಲ್ವ ಅಂತ ಹೇಳಿಬಿಟ್ಟು ನಾನು ಬೇಗ ಬೇಗ ಕೆಲಸ ಮುಗಿಸಿ ಹಾಗೆ ಕುಚ್ಚು ವರ್ಕ್ ಸ್ಟಾರ್ಟ್ ಮಾಡ್ಕೊಂಡು ಕೂತ್ಕೊಂಡೆ. ಸೊ ಹಂಗಾಗಿ ಜಾಸ್ತಿ ಏನೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಒಂದಷ್ಟು ವೀಡಿಯೋ ಮಾಡಿಕೊಂಡು ಆ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ನಾನು ನನ್ನ ಬ್ಯಾಕ್ ಟು ವರ್ಕ್ ಅಂತಾರಲ್ಲ, ಸೊ ಅದು ಕೂತ್ಕೊಂಡು ಅಡುಗೆ ಮಾಡಿ ಒಂದೇ ಸಲ ಕೂತ್ಕೊಂಡ್ಬಿಟ್ರೆ ನೆಕ್ಸ್ಟ್ ನಾನು ಎದ್ದೇಳೋ ಅಂಥ ಪ್ರೋಗ್ರಾಮ್ ಏನೂ ಇರೋದಿಲ್ಲ. ಏನಾದರೂ ಬೇಕಾದರೆ ಆ ರೈಸ್ಗೆ ಇಟ್ಕೋಬೋದು ಅಥವಾ ಮುದ್ದೆ ಮಾಡ್ಕೊಳ್ಬೋದು. ಅಡುಗೆ ಮಾಡೋ ಅಂಥ ಗೋಜಿರಲ್ಲ ಅಂದ್ಬಿಟ್ಟು ಅಡುಗೆ ಮಾಡಿಟ್ಬಿಟ್ಟು ನಾನು ಈ ಕೆಲಸನ ಪೂರ್ತಿಯಾಗಿ ಮಾಡ್ಕೊಂಡಿದ್ದಾಯಿತು. ಇದಿಷ್ಟೇ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ನಾನು ತೊಗೊಂಡಿದ್ದು. ದೇವ್ರ ಮನೆ ರೆಡಿ ಮಾಡ್ಕೊಂಡಿದ್ದು ಅಷ್ಟೇ, ಅಡುಗೆ ಮಾಡಿದ್ದು ಇದೆಲ್ಲ ಎಂಥ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ. ಜಸ್ಟ್ ನನಗೇನಂದರೆ ಬೇಗ ನನ್ನ ವರ್ಕ್ ಕಂಪ್ಲೀಟ್ ಆಗಬೇಕು ಅಷ್ಟೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಸೊ ಬೇಗ ಬೇಗ ನನ್ನ ಕೆಲಸ ಮುಗಿಸಿ ಪೂಜೆ ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ನಾನು ಕುಚ್ಚು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ನನ್ನ ಮಗನಿಗೆ ಎಕ್ಸಾಮ್ ಕೂಡ ಇನ್ನೊಂದು ನೆಕ್ಸ್ಟ್ ವೀಕಲ್ಲೇ ಇರೋದ್ರಿಂದ ಸೊ ಹಂಗಾಗಿ ಕುಚ್ಚು ಕಟ್ಕೊಂಡು ಹಾಗೆ ಅವನ್ನ ಓದಿಸ್ಕೊಂಡು ಕೂತ್ಕೊಂಡು, ಅವ್ನಿಗೇನಂದರೆ ಅವನೇನು ಓದಿರ್ತಾನಲ್ವ ಅದನ್ನು ನನ್ನ ಹತ್ರ ಒಪ್ಸಿದ್ರೆ ಅವನಿಗೆ ಸಮಾಧಾನ. ಸೊ ಹಾಗಾಗಿ ಅವನಲ್ಲೇ ನನ್ನ ಎದುರಿಗೆ ಕೂತ್ಕೊಂಡು ಓದ್ತಾ ಇದ್ದ, ಓದಿ ಹಾಗೆ ಒಪ್ಪಿಸ್ತಾ. ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದ ಫುಲ್ಲು ಬ್ಯುಸಿ ಇದೆ, ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಆ ಕೆಲಸ ಈ ಕೆಲಸ ಮತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ಕೆಲಸ ಇತ್ತು. ಸೊ ನಿನ್ನೆ ಡಿಮಾರ್ಟ್ ಕೂಡ ಹೋಗಿದ್ದೆ. ಫಸ್ಟಿಗೆ ನಾವು ಇದಕ್ಕೆ ಹೋಗಿದ್ದು, ವೈಲ್ಡ್ ಕ್ರಾಫ್ಟಿಗೆ ಹೋಗಿದ್ದು. ಅಲ್ಲೆಲ್ಲ ಬ್ಯಾಗೆಲ್ಲ ಕಮ್ಮಿ ಸಿಗುತ್ತೆ ಅಂತ. ಮೇ ಬಿ ಅಲ್ಲಿ ವರ್ಷಕ್ಕೆ ಒಂದೇ ಸಲ ಅನಿಸುತ್ತೆ ಅವರು ಆಫರ್ ಆ ಥರ ಹಾಕೋದು. ಲಾಸ್ಟ್ ಟೈಮ್ ನನ್ನ ಮಗನ ಬ್ಯಾಗ್ ತೊಗೊಂಡು ಬಂದಾಗ ಜಸ್ಟ್ 750ಗೆಲ್ಲ ದೊಡ್ಡ ಬ್ಯಾಗ್ ಸಿಕ್ಕಿತ್ತು ನನ್ನ ಮಗನಿಗೆ. ನನ್ನ ಹಸ್ಬೆಂಡ್ಗೆ ಆಫೀಸಿಗೆ ಬೇಕಿತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗಿ ನೋಡೋಣ ಅಂತೇಳಿ ಹೋದರೆ ನಾವು ಬಿಲ್ ನೋಡ್ತಾನೆ ಇಲ್ಲ. ಮತ್ತು ಈ ಸಲ ತುಂಬ ಅಂದರೆ ಈ ಕಂಪ್ನಿಗಳ ನೇಮು ಮತ್ತು ಸ್ಕೂಲ್ ನೇಮ್ಗಳಿರೋ ಬ್ಯಾಗ್ಗಳೇ ಇತ್ತು ಜಾಸ್ತಿ. ಅದನ್ನೇ ಆಫರ್ ಥರ ಹಾಕಿದರು. ಬಟ್ ಆಫರ್ ಪ್ರೈಸ್ ಬಂದ್ಬಿಟ್ಟು 1900, 1600 ಆ ಥರ ಎಲ್ಲ ಇತ್ತು. ಸೊ ನಾವು ಬಿಲ್ಲೇ ನೋಡ್ತಾ ಇಲ್ಲ. ನಾವು ಯೂಶ್ವಲಾಗಿ 700 ಆ ಥರನೇ ಇರುತ್ತಲ್ವಾ, 750, 800 ಆ ಥರ ಇರುತ್ತೆ ಅಂತ. ಆಮೇಲೆ ನೋಡಿದ್ರೆ ಎಲ್ಲ 900 ಅಬೋನೇ ಇದ್ದಿದ್ದಂಥದ್ದು. ಬಟ್ ಏನಪ್ಪ ಅಂದರೆ ಅದೇ ಈ ಥರ ಲೋಗೋಗಳು ಹಾಕ್ಬಿಟ್ಟಿರ್ತಾರಲ್ಲ, ಕಂಪ್ನಿ ಲೋಗೋ ಅಥವಾ ಸ್ಕೂಲ್ ಲೋಗೋ ಆ ಥರ ಹಾಕಿರೋದಿತ್ತು. ಅದು ಬೇಡ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ಗೆ ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಅಲ್ಲಿಂದ ಡಿಮಾರ್ಟ್ಗೆ ಹೋದ್ವಿ. ಡಿಮಾರ್ಟಲ್ಲಿ ಅವರೊಂದು ಬ್ಯಾಗ್ ತೊಗೊಂಡ್ರು, ನಾನು ಒಂದು ಬ್ಯಾಗ್ ತೊಗೊಂಡೆ. ಸೊ ಎಲ್ಲ ಇಟ್ಕೊಂಡಿದ್ದೀನಿ ಆ ಬ್ಯಾಗ್ನ. ಈ ಒಂದು ಬ್ಯಾಗು ಗೂಬೆ ಔಲಿರೋವಂಥ ಬ್ಯಾಗು. ಸೊ ನಾನು ಇದೆಲ್ಲ ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ತು ನನಗೆ. ಗೂಬೆ ಬಂದು ಯೂಶ್ವಲಿ ಲಕ್ಷ್ಮೀ ವಾಹನ ಅಂತ ಹೇಳ್ತಾರೆ. ಸೊ ಇದು ತುಂಬ ಗೂಬೆ ಇದೆ ರೀ, ಲಕ್ಷ್ಮಿ ನನ್ನ ಜೊತೆನೇ ಇರ್ತಾರೆ. ಸೊ ಅವ್ರ ವಾಹನ ನನ್ನ ಜೊತೆ ಇದೆ ಅಂದರೆ ಅವ್ರು ನನ್ನ ಜೊತೆ ಇರ್ತಾರೆ. ನಿಮಗೆ ಇದೊಂದು ಕೊಡಿಸಿ ಕೊಡಿಸಿ ಪ್ಲೀಸ್ ಅಂತ ಅಂದೆ. ಆಯಿತು ತಗೋ ಅಂತ ಹೇಳಿದ್ರೆ ಇದಕ್ಕೆ 179 ರುಪೀಸ್ ಏನೋ ಕೊಟ್ಟೆ. ತುಂಬಾ ಕ್ಯೂಟಾಗಿದೆ. ಸೊ ನೋಡೋಣ, ಇನ್ಮೇಲಾದರೂ ಲಕ್ಷ್ಮೀ ವಾಹನ ನನ್ನ ಜೊತೆ ಇದೆಯಲ್ವಾ, ಇನ್ಮೇಲೆ ಲಕ್ಷ್ಮಿ ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ನನ್ನ ಜೊತೆನೇ ಇರ್ತಾರೆ ಅಂತ. ಆಯಿತಾ, ಇದೊಂದು ಬ್ಯಾಗ್ ತೊಗೊಂಡೆ. ಅದಾದಮೇಲೆ ಒಂದು 3-4 ಮಗ್ಗು ತೊಗೊಂಡೆ, ಕಾಫಿ ಮಗ್ ತೊಗೊಂಡೆ.
ಲಾಸ್ಟ್ ಟೈಮು ವಿಶಾಲ್ ಮಾರ್ಟಲ್ಲಿ ತೊಗೊಂಡು ಬಂದಿದ್ದೆ. ಅದರಲ್ಲೇ ಇವಾಗ ಎಲ್ಲರಿಗೂ ಅಭ್ಯಾಸ ಆದಂಗೆ ಆಗ್ಬಿಟ್ಟು 2 ಗ್ಲಾಸ್ ಒಡೆದೋಗ್ಬಿಡ್ತು. ಇನ್ನೊಂದೇ ಒಂದು ಗ್ಲಾಸ್ ಇತ್ತು. ಆ ಒಂದು ಗ್ಲಾಸಲ್ಲಿ ನಾನು ಅದ್ರಲ್ಲಿ ಕುಡಿತೀನಿ, ನಾನು ಅದ್ರಲ್ಲಿ ಕುಡಿತೀನಿ ಅಂಥೇಳಿ ಎಲ್ಲರೂ ಇದು ಮಾಡ್ತಾಯಿದ್ವಿ. ಸೊ ಅದಕ್ಕೆ ನಿನ್ನೆ ಡಿಮಾರ್ಟ್ಗೆ ಹೋದಾಗ ಒಂಥರ ಡಿಫ್ರೆಂಟಾಗಿ ನನಗೆ ಕಾಣಿಸ್ತು ಅಂದ್ಬಿಟ್ಟು ತೊಗೊಂಡೆ. 3 ಮಗ್ ತೊಗೊಂಡೆ, 69 69 ಕೊಟ್ಟು. ಅದು ಅಡುಗೆ ಮನೆಯಿಂದ ಈಗ ಎದ್ದೋಗಿ ನನಗೆ ವಿಡಿಯೋ ಮಾಡುವಷ್ಟು ಪೇಷನ್ಸ್ ಖಂಡಿತ ಇಲ್ಲ ನನಗೆ. ನನ್ನ ಕಣ್ಣು ನೋಡಿದ್ರೆ ಹೊರಗ್ತಾ ಇರ್ಬೋದು, ತುಂಬಾ ಒಂಥರ ಟಯರ್ಡ್ ಆ ಥರ ಫೀಲ್ ಆಗ್ತಾಯಿದೆ. ಸೊ ಇದೊಂದು ಬ್ಯಾಗ್ ನನ್ನ ಪಕ್ಕ ಇಲ್ಲೇ ಇತ್ತು. ಜಸ್ಟ್ ಇವಾಗ ಅದ್ರದ್ದು ಬಿಲ್ಲೆಲ್ಲ ತೆಗೆದು ನನ್ನ ಮಗ ಕಿತ್ತು ಹಾಕ್ತಾ ಬಿಲ್ನ 179 ರುಪೀಸ್ ಏನೋ ಕೊಟ್ಟಿದ್ದಂಥದ್ದು. ತುಂಬಾ ಸ್ಪೇಸ್ ಇದೆ, ದೊಡ್ಡದಾಗಿದೆ. ಎಲ್ಲರೂ ಹೊರಗಡೆ ಹೋದಾಗ ಶಾಪಿಂಗ್ ಆ ಥರ ಹೋದಾಗ ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಮೀಶೋಯಿಂದ ಒಂದು ಬ್ಲೌಸನ್ನು ಆರ್ಡ್ರ್ ಮಾಡಿದ್ದೆ. ಅದು ಕೂಡ ಇವತ್ತೇ ರಿಸೀವ್ ಆಯಿತು. ಅದು ನನಗೆ ಹಿಂಗೆ ಇಟ್ಕೊಂಡೆಲ್ಲ ನೋಡ್ತಾ ಇದ್ದು ನೋಡಿ, ಇವಾಗ ಫ್ರೀ ಆದೆ ನಾನು. ಸೊ ಹಾಗಾಗಿ ಕುತ್ಕೊಂಡು ಅದನ್ನೆಲ್ಲ ಚೆಕ್ ಮಾಡ್ತಾ ಇದ್ದೆ, ಹೆಂಗಿದೆ ಏನು ಅಂತೇಳಿ. ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡಿರೋವಂಥದ್ದು. ಸೊ ಈ ಒಂದು
ಗಣೇಶ್ ಹತ್ರ ಹೋಗ್ಬರ್ತೀವಿ.
ಇರು, ನಾನು ಬರ್ತೀನಿ ರೀ, ನಾನು ಒಂದು 2 ನಿಮಿಷ ಇರು. ಇಲ್ಲಿ ಮನೆ ಹತ್ರ ಗಣೇಶನ ಕೂರಿಸಿದ್ದಾರೆ.
2 ನಿಮಿಷ ಅಂತೆ. ಇಲ್ಲ ಹೊಡಿ ಶಶಿ, ರೆಡಿ.
ಸೊ ಪ್ಲೀಸ್
ಏನ್ 2 ನಿಮಿಷ ಮಮ್ಮಿ, ನನಗೆ ಮುಖ ಮುಖ ಹೊಡಿತ್ಯಾ?
ಶಶಿ ಶಶಿ.
ವಿಡಿಯೋ ಮಾಡಿ.
ನಂಗೆ ನಂಗೆ.
ನನ್ನ ಮಗ ಬಂದು ಹಿಂಸೆ ತೆಗಿತಾ ಇದ್ದಾನೆ. ಈ ಒಂದು ಬ್ಲೌಸನ್ನು ಆರ್ಡ್ರ್ ಮಾಡಿದ್ನ. ಯೂಶಲಿ ಏನು ಹೇಳ್ತಾ ಇದ್ದೆ ಅಂತಲೇ ಮರ್ತೋಯ್ತು ನನಗೆ. ಅದೇ ಇದೆಲ್ಲ ಆರ್ಡರ್ ಎಲ್ಲ ರಿಸೀವ್ ಆಗಿತ್ತಲ್ಲ, ಸೊ ಹಂಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಇದನ್ನು ಕೂಡ ಅಂತ ಹೇಳ್ಬಿಟ್ಟು ನಾನು ಕೂತ್ಕೊಂಡೆ. ಈ ಒಂದು ಬ್ಲೌಸ್ನ ಆರ್ಡ್ರ್ ಮಾಡಿದೆ. ಯೂಶಲಿ ಏನು ಗೊತ್ತಾ, ಮೀಶೋ ಅಲ್ಲಿ ಒಂದು ಸೈಜ್ ಸ್ವಲ್ಪ ದೊಡ್ಡದೇ ಮಾಡಿದ್ರೆ ಚೆಂದ. ಬಟ್ ಇದು ಯಾಕೋ ತುಂಬಾ ಲೂಸ್, ಅಂದರೆ ಆಲ್ಮೋಸ್ಟ್ ಅಲ್ಲಿ ಒಂದು 8 ಇಂಚಷ್ಟು ಲೂಸ್ ಆಗಿಬಿಟ್ಟಿದೆ ನನಗೆ ಬ್ಲೌಸು. ಇಷ್ಟು ಹಿಡಿಬೇಕು ಇವಾಗ ಬ್ಲೌಸ್ನ, ಇಷ್ಟು ಹಿಡಿಬೇಕು ನಾನು, ಇಷ್ಟು ಹೋಗುತ್ತೆ, ಅಷ್ಟು ಲೂಸ್ ಆಗಿದೆ. ನಾನು ರಿಟರ್ನ್ ಹಾಕ್ಬೋದು, ಬಟ್ ಇರಲಿ ಯಾವುದಕ್ಕೂ ಒಳಗಡೆ, ಏಕೆಂದರೆ ಅವರು ಸ್ಟಿಚ್ ಹಾಕಿರೋದು ನೋಡಿ ತುದೀನಲ್ಲಿ ಹಾಕಿದ್ದಾರೆ. ಸೊ ಎಕ್ಸ್ಟ್ರಾ ಇದ್ದರೆ ನಮಗೂ ಕೂಡ ಒಳ್ಳೇದೇ ಅಂದ್ಬಿಟ್ಟು ನಾನು ಆ ಕಡೆ ಈ ಕಡೆ 4-4 ಇಂಚಸ್ ಇಟ್ಕೊಳ್ಳೋಣ ಅಂತೇಳಿ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಇದು ಬಂದ್ಬಿಟ್ಟು ಕಾಟನ್ನು ಇರೋವಂಥದ್ದು, ಕಾಟನು ಎಂಬ್ರಾಯ್ಡ್ರ್ ಆಗಿದೆ, ಥ್ರೆಡ್ ಎಂಬ್ರಾಯ್ಡ್ರ್ ಆಗಿದೆ, ವಿತ್ ಪೈಪಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಬ್ಲೌಸ್ ಕ್ವಾಲಿಟಿ ಇರ್ಬೋದು ಅಥವಾ ಎಂಬ್ರಾಯ್ಡ್ರಿಂಗ್ ಕ್ವಾಲಿಟಿ ಇರ್ಬೋದು. ಇದ್ರದ್ದು ಬ್ಲೌಸ್ ಪ್ರೈಸ್ ಕೇಳಿದ್ರೆ ನೀವು ನಿಜಕ್ಕೆ ಆಶ್ಚರ್ಯ ಪಡ್ತೀರಾ. ಜಸ್ಟ್ 210 ರುಪೀಸ್ ಏನೋ ಅಷ್ಟೇ ಈ ಒಂದು ಬ್ಲೌಸಿಗೆ ನಾನು ಕೊಟ್ಟಿರೋ ಅಂಥದ್ದು. ವರ್ಕ್ ಅಂತೂ ಸಕ್ಕತ್ತಾಗಿದೆ ನೋಡ್ಬೋದು. ನನ್ನ ಹತ್ರ ಒಂದು ಪಿಂಕ್ ಕಲರ್ ಸ್ಯಾರಿ ಇತ್ತು. ಸೊ ಯಾವಾಗಲೂ ಒಂದೇ ಥರ ಪಿಂಕ್ ಪಿಂಕ್ ಬ್ಲೌಸೇ ಹಾಕ್ಕೊಳ್ಳೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ತೊಗೊಳ್ಳೋಣ ಅಂಥೇಳಿ ಇದು ಒಂದು ಬ್ಲೌಸನ್ನು ತೊಗೊಂಡೆ. ನೋಡ್ಬೋದು ಬ್ಯಾಕಲ್ಲಿ ಈ ರೀತಿ ಡಿಸೈನನ್ನು ಕೊಟ್ಟಿದ್ದಾರೆ. ಮತ್ತು ಅಲ್ಲೂ ಕೂಡ ಅಷ್ಟೇ ಫುಲ್ಲು ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ. ಮತ್ತು ಇಲ್ಲೆಲ್ಲ ಪುಟ್ಟ ಪುಟ್ಟ ಥರ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ, ವಿತ್ ಪೈಪಿಂಗ್ ಇದೆ. ಸುತ್ತ ಎಲ್ಲ ಕಡೆ ಪೈಪಿಂಗ್ ಕೂಡ ಇದೆ.
ಲೆಂತ್ ವೈಸ್ ಓಕೆ, ಯಾಕೆಂದರೆ ನಂಗೆ ತುಂಬ ಲೂಸ್ ಆಗ್ತಾ ಇರೋದ್ರಿಂದ ಗೊತ್ತಾಗ್ತಾ ಇಲ್ಲ ಎಷ್ಟು ಲೆಂತ್ ಇದೆ ಅಂತೇಳಿ. ನೋಡೋಣ, ಫಿಟ್ಟಿಂಗ್ ಮಾಡಿದ್ಮೇಲೆ ಕರೆಕ್ಟ್ ಆಗ್ಬೋದೇನೋ ಲೆಂತ್ ಅಂತ. ಇಲ್ಲ ಸ್ವಲ್ಪ ಚಿಕ್ಕದಾಯ್ತಾ ನಂಗೆ ಗೊತ್ತಿಲ್ಲ. ನಾರ್ಮಲ್ ಇದೆ. ನಾರ್ಮಲಾಗಿ ಎಷ್ಟು 14 ಇಂಚು 13.5 ಇರುತ್ತಲ್ಲ, ಸೊ ಅಷ್ಟೇ ಲೆಂತ್ ಬರುತ್ತೆ ಬ್ಲೌಸ್ ಇದು. ಸ್ಲೀವ್ಸು ಅಷ್ಟೇ ಒಂದು 9 ಇಂಚು 10 ಇಂಚು ಇದೆ. ಸ್ಲೀವ್ಸ್ ಎಲ್ಲ ಕರೆಕ್ಟ್. ಸ್ಲೀವ್ಸ್ ಮಾತ್ರ ಸ್ವಲ್ಪ ಲೂಸ್ ಇದೆ ಅಷ್ಟೇ, ತುಂಬ ಕರೆಕ್ಟ್ ಇಲ್ಲ, ಸ್ವಲ್ಪ ಒಂದು 1 ಇಂಚಷ್ಟು ಲೂಸ್ ಇದೆ ಅಷ್ಟೇ. ಬಟ್ ಬಾಡಿ ಮಾತ್ರ ತುಂಬಾ ಒಂದು 4-8 ಇಂಚಷ್ಟು ಲೂಸ್ ಇದೆ. ಯಾಕೆಂದರೆ ಈ ಕಡೆ ನಾನು ಇಷ್ಟು ಹಿಡಿಬೇಕು, ಈ ಕಡೆ ಎಷ್ಟು ಈ ಕಡೆ ಎಷ್ಟು ಅಂದ್ರೂ 8 ಇಂಚ್ ಆಗ್ಬಿಡುತ್ತೆ. ಸೊ ಈ ಕಡೆ 2 2 4 ಇಂಚ್ ಅಂದರೆ 8 ಇಂಚ್ ಆಗ್ಬಿಡುತ್ತೆ. ಓಕೆ, ಆದರೂ ಇರಲಿ ಅಂದ್ಬಿಟ್ಟು ನಾನು ಇಟ್ಕೊಂಡಿದ್ದೀನಿ, ಯಾಕೆಂದರೆ ತುದಿನಲ್ಲಿ ಅವ್ರು ಹಾಕಿದ್ದಾರೆ ಅಂತೇಳಿ. ಇದು ಬಂದ್ಬಿಟ್ಟು princess cut blouse, cotton material ಇದೆ, ತುಂಬ ಟ್ರಾನ್ಸ್ಪರೆಂಟ್ ಏನಲ್ಲ. ಸೊ ನೋಡ್ಬೋದು, ತುಂಬ ಟ್ರಾನ್ಸ್ಪರೆಂಟ್ ಏನಲ್ಲ, ನಾರ್ಮಲ್ ಆಗಿದೆ ಬ್ಲೌಸು, ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ತುಂಬಾ ಇಷ್ಟ ಆಯಿತು. ನಾನು ಹೆಂಗೆ ಬರುತ್ತೆ ಅನ್ನೋದು ರಿವ್ಯೂ ನೋಡಿದ್ದೆ ನಾನು. ರಿವ್ಯೂನಲ್ಲಿ ಒಳ್ಳೊಳ್ಳೆ ರಿವ್ಯೂನ ಕೊಟ್ಟಿದ್ರು. ಸೊ ಹಾಗಾಗಿ ತರಿಸ್ಕೊಂಡಿದ್ದಂಥದ್ದು ಚೆನ್ನಾಗಿದೆ. ಇದನ್ನ ವೇರ್ ಮಾಡಿ ಯಾವುದಾದ್ರೂ ಸ್ಯಾರಿನ ಮ್ಯಾಚ್ ಮಾಡಿ ವೇರ್ ಮಾಡ್ತೀನಲ್ಲ, ಅವಾಗ ಖಂಡಿತ ನಿಮ್ಮ ಜೊತೆ ಆ ಒಂದು ಪಿಕ್ಕನ್ನು ಶೇರ್ ಮಾಡ್ತೀನಿ ಆಯಿತಾ. ಸೊ ಇದ್ರದ್ದು ಏನಾದ್ರು ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಇದೇ ನನಗೆ ಡಿಸಪಾಯಿಂಟ್ ಆಗಿಲ್ಲ. ನೆಕ್ಸ್ಟು ಮಿಂತ್ರಾಲಿ ಒಂದು ಡ್ರೆಸ್ನ ಆರ್ಡ್ರ್ ಮಾಡಿದೆ, ಇಲ್ಲಿ ಪಿಕ್ ಹಾಕ್ತೀನಿ ನೋಡಿ. ಆ ಒಂದು ಇದನ್ನು ನಾನು ಸುಮಾರು ಅಂದರೆ ಒಂದು ನಾನು ಅವಾಗ ಗೌನೆಲ್ಲ ಹೊಲಿತಾ ಇದ್ದೆ ನಾನೇನೆ. ಆ ಟೈಮಲ್ಲಿ ಆ ಒಂದು ಪಿಕ್ ನಾನು ಒಂದು ರೆಫರೆನ್ಸ್ಗೆ ಅಂತೇಳಿ ಇಟ್ಕೊಂಡಿದ್ದೆ, ಆ ಥರ ಹೊಲ್ಕೊಳ್ಳೋಣ ಅಂತ. ಬಟ್ ಅದಾದಮೇಲೆ ಹೋಗು ನನಗೆ ಮೂಡೇ ಇಲ್ಲ, ಬ್ಲೌಸ್ ಹೊಲಿಯೋಕ್ಕೆ ಟೈಮ್ ಇರಲ್ಲ. ಸೊ ಇದೆಲ್ಲ ಗೌನೆಲ್ಲ ಯಾರು ಹೊಲ್ಕೊಂಡಿರ್ತಾರೆ ಅಂತ ಇವಾಗ ಅದನ್ನೆಲ್ಲ ನಾನೇನು ಸ್ಟಿಚ್ ಮಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ಅದು ಸೇಮ್ ಪಿಕ್ಕಲ್ಲಿ ಇರೋ ಥರ ಆ್ಯಸ್ it is ನನಗೆ ಮಿಂತ್ರಾನಲ್ಲಿ ಕಾಣಿಸ್ತು. ಸೊ ಮಿಂತ್ರಾ ಅಲ್ಲಿ ಕಾಣುತ್ತೆ ಅಂದರೆ ಸ್ವಲ್ಪ ಟ್ರಸ್ಟೇಬಲ್ ನನಗೆ, ಯಾಕೆಂದರೆ ತುಂಬ ವರ್ಷದಿಂದ ನಾನು ಡ್ರೆಸ್ಸನ್ನು ತೊಗೊಳ್ತಾ ಇದ್ದೀನಲ್ವ, ಸೊ ಚೆನ್ನಾಗಿ ಬರ್ಬೋದೇನೋ ಅಂತ ಒಂದು ಐಡಿಯಾ ಮೇಲೆ ನಾನು ಅದನ್ನು ಆರ್ಡ್ರ್ ಮಾಡಿದೆ. ಅದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಅವ್ರು ಕೊಟ್ಟಿರೋದು ಬಂದ್ಬಿಟ್ಟು ಜಕಾರ್ಡ್ ಅಂತೇಳಿ ಕೊಟ್ಟಿದ್ದಾರೆ ಕ್ಲಾತು. ಮತ್ತು ಅದರಲ್ಲಿ ನಾನು ಪಿಕ್ಕಲ್ಲಿ ನಾನು ಝೂಮ್ ಮಾಡಿ ನೋಡಿದಾಗ ಒಂಥರ ಮೆಟೀರಿಯಲ್, ಅದು ಏನಂತಾರೆ ಒಂಥರ ಮೆಟೀರಿಯಲ್, ಅದು ಶಿಫಾನ್ ಮೆಟೀರಿಯಲು ಏನೋ ಇದೆ ಅದು. ಮತ್ತು ಸ್ಲೀವ್ಸು ಅಷ್ಟೇ, ಕ್ಯಾಪ್ ಸ್ಲೀವ್ಸ್ ಅದೆಲ್ಲ ಒಂಥರ ಚೆನ್ನಾಗಿ ಕಾಣುತ್ತೆ. ಬಟ್ ರಿಯಲ್ ಆಗಿ ಬಂದಿರೋ ನೋಡ್ಬಿಟ್ರೆ, ಇವಾಗ ಜಸ್ಟ್ ಓಪನ್ ಮಾಡಿದೆ ಹೆಂಗಿದೆ ಅಂತ ಹೇಳಿದ್ರೆ, ಸೊ ನೋಡ್ಬೋದು, ಇದು ಜಕಾರ್ಡ್ ಬಟ್ಟೆ ಅಲ್ಲ ಇದು, ಇದನ್ನೇನು ಹೇಳ್ತಾರೆ, ಈ ಬ್ಲೌಸ್ ಮೆಟೀರಿಯಲ್ ಬರುತ್ತೆ ನೋಡಿ, ಬ್ಲೌಸ್ ಅರ್ಶಿನ ಕುಂಕುಮ ಕೊಡೋದಕ್ಕೆಲ್ಲ ಬ್ಲೌಸ್ ಬರುತ್ತಲ್ಲ, ಬ್ರೊಕೇಡ್, ಆ ಬ್ರೊಕೇಡ್ ಮೆಟೀರಿಯಲ್ನ ಕೊಟ್ಟಿದ್ದಾರೆ. ಜಕಾರ್ಡ್ ಅಲ್ಲ ಇದು, ಬ್ರೊಕೇಡ್ ಮೆಟೀರಿಯಲ್ ಇದೆ. ಸೊ ಮತ್ತೆ ಸ್ಟಿಚಿಂಗ್ ಅಂತೂ ಕೇಳಲೇಬೇಡಿ, ಎಷ್ಟು ವರ್ಸ್ಟ್ ಆಗಿದೆ ಸ್ಟಿಚಿಂಗ್ ಅಂತೂ ಅಂದರೆ ಅಷ್ಟು ವರ್ಸ್ಟ್ ಆಗಿದೆ. ಎಲ್ಲೂ ಕೂಡ ನೀಟಾಗಿ ಫಿನಿಶಿಂಗ್ ಇಲ್ಲ. ಮಿಂತ್ರಾಲ್ಲಿ ಈ ಥರ ಫಿನಿಶಿಂಗ್ ಯಾವತ್ತೂ ನಾನು ನೋಡೇ ಇಲ್ಲ ಹೇಳಬೇಕು ಅಂತ. ಆದರೂ ಬ್ರ್ಯಾಂಡಲ್ಲಿ, ಮತ್ತು ಬ್ರ್ಯಾಂಡ್ ಟ್ಯಾಗ್ ಏನಿದೆ ಅದು ಕೂಡ ಮಿಸ್ಸಿಂಗ್ ಇದೆ. ಸ್ಲೀವ್ಸಿಗೆ ನೋಡ್ಬೋದು, ಈ ರೀತಿ ಯಾವುದೋ ಥರ ನೆಟ್ ಕೊಟ್ಟಿದ್ದಾರೆ. ಆ ನೆಟ್ ಕೊಟ್ಟಿದ್ದಾರೆ ಓಕೆ, ಅದು ಹೆಂಗೆ ಸ್ಲೀವ್ ಅಟ್ಯಾಚ್ ಆಗಿದೆ ಅಂದರೆ ನೋಡ್ಬೋದು, ಈ ರೀತಿ ಅಟ್ಯಾಚ್ ಆಗಿದೆ ಸ್ಲೀವು. ಹಾಕೊಂಡಾಗಂತೂ ಫುಲ್ಲು ಹಿಂಗೆ ನಿಂತ್ಕೊಳ್ತಾ ಇದೆ. ಯಪ್ಪ, ನಾನು ನೋಡ್ಬಿಟ್ಟು ನನ್ನ ಮಗ ಫಸ್ಟ್ ಟೈಮ್ ಮಮ್ಮಿ ನಿಜ ಚೆನ್ನಾಗಿಲ್ಲ ಮಮ್ಮಿ ರಿಟರ್ನ್ ಹಾಕ್ಬಿಡು ಅಂತ ಅವನ ಬಾಯಲ್ಲಿ ಬಂತು ಈ ಒಂದು ಡ್ರೆಸ್ಸು. ಅಷ್ಟು ಇದಾಗಿದೆ. ಮತ್ತು ಈ ಡ್ರೆಸ್ ಏನಿದೆ ಅಲ್ಲ, ನಾನು ಮೊದಲೇ ಹೇಳ್ದಾಗ ಏನು ಬಟ್ಟೆ ಹೇಳಿದೆ, ಇದು ಬ್ರೊಕೇಡ್ ಏನೋ ಹೇಳಿದೆ. ಲೈನಿಂಗ್ ಅಂತೂ ನಿಜವಾಗ್ಲೂ ಎಷ್ಟು ಚೀಪ್ ಕ್ವಾಲಿಟಿ ಲೈನಿಂಗನ್ನು ಹಾಕಿದ್ದಾರೆ. ಮತ್ತು ಕೆಳಗಡೆನೂ ಅಷ್ಟೇ ಸ್ಟಿಚಿಂಗ್ ಅಂತೂ ತುಂಬಾ ವರ್ಸ್ಟ್ ಆಗಿದೆ, ಎಲ್ಲ ಸ್ಟಿಚಿಂಗು ಕೂಡ ವರ್ಸ್ಟು. ಇದಕ್ಕೆ ಮಾತ್ರ ಕೆಳಗಡೆ can can ಹಾಕಿದ್ದಾರೆ. ಫಿಟ್ಟಿಂಗು ಅಷ್ಟೇ ಅಷ್ಟು ಪರ್ಫೆಕ್ಟಾಗಿಲ್ಲ ಫಿಟ್ಟಿಂಗು. ಸಖತ್ತು ಡಿಸಪಾಯಿಂಟ್ ಆಗೋಯ್ತು ನನಗೆ ನೋಡಿ, ಬೇಡ ಅಂತಲೇ ಇಮ್ಮಿಡಿಯೇಟಾಗಿ ನಾನು ರಿಟರ್ನ್ ಹಾಕ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಒಂದು ಇದನ್ನು ನಿಮ್ಮ ಜೊತೆ ಶೇರ್, ನಿಮ್ಗೆ ಯಾರಿಗಾರು ನಮ್ಮ ಥರ ಆ ಪಿಕ್ ನೋಡ್ಬಿಟ್ಟು ಆಸೆಯಾಗಿ ನಾನು ತರಿಸ್ಕೋಬೇಕು ಆ ಥರ ಏನಾದ್ರು ಮನಸ್ಸಲ್ಲಿದ್ದರೆ ಖಂಡಿತ ತರಿಸ್ಕೋಬೇಡಿ ಅಂತ ಹೇಳ್ತೀನಿ. ಚೆನ್ನಾಗಿಲ್ಲ ಈ ಒಂದು ಇದು. ಇದ್ರದ್ದು ಬ್ರ್ಯಾಂಡ್ ಏನೋ ಕೇದಾರ್ ಫ್ಯಾಬ್ ಅಂತಲೂ ಏನೋ ಇತ್ತು, ಬಟ್ ನಿಜವಾಗ್ಲೂ ಚೆನ್ನಾಗಿಲ್ಲ. ಇದಕ್ಕೆ ನಾನು ಕೊಟ್ಟಿರೋದು ಬಂದು 989 ಸಮಥಿಂಗ್ ಏನೋ ಇದೆ, ಬಟ್ ನಿಜ ನನಗೆ 989ಗೆ ವರ್ತ್ ಅಂತ ಅನ್ನಿಸ್ತಾ ಇಲ್ಲ. ಇದ್ರ ಬದಲು ಮೀಶೋನಲ್ಲೇ ಗೌನ್ಗಳು ತುಂಬ ಚೆನ್ನಾಗಿ 400 500ಗೆಲ್ಲ ಸಿಗುತ್ತೆ. ಸೊ ಅಂಥದ್ದೇ 3 ಡ್ರೆಸ್ ತೊಗೊಂಬಿಡ್ಬೋದೇನೋ ಶಿಪ್ಪಿಂಗ್ ಚಾರ್ಜ್ ಅದೆಲ್ಲ ಸೇರಿದ್ರೆ. ಸೊ ಹಂಗಾಗಿ ಇಮ್ಮಿಡಿಯೇಟಾಗಿ ನಾನು ರಿಟರ್ನ್ ಹಾಕಿದ್ದೀನಿ. ಇದು ನನಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಅದೆಲ್ಲ ಮರ್ಸ್ಬಿಟ್ಟು ಎತ್ತಿಡಬೇಕು ಆಯಿತಾ. ಮತ್ತು ನಾಳೆ ಆಗುತ್ತೆ ಏನೋ ಗೊತ್ತಿಲ್ಲ. ತುಂಬಾ ನಂದು ಒಂದು ಆರ್ಡರು ತುಂಬ ಅರ್ಜೆಂಟ್ ಇದೆ, ಮಾಡಲೇಬೇಕು ಬೇಗ ಬೇಗ. ಸೊ ಹಂಗಾಗಿ ಕಂಟಿನ್ಯೂಸ್ ಆಗಿ ನಿನ್ನೆಯಿಂದನೂ ಮಾಡ್ತಾನೆ ಇದ್ದೀನಿ. ಅದು ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ, ಮುಗ್ದಾಗ ಖಂಡಿತ ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ತುಂಬ ಜನ ನನಗೆ ವಿಡಿಯೋ ಮಾಡಿ ಹಾಕಿ ಕುಚ್ಚು ಡಿಸೈನ್ ಎಲ್ಲ ಅಂತ ಕೇಳ್ತೀರಾ. ಇದೇ ರೀತಿ ನನಗೇನು ಗೊತ್ತಾ, ಆರ್ಡರ್ ಸಿಗೋದೆಲ್ಲ ಬೇಗ ಅರ್ಜೆಂಟಿಗೆ ಸಿಗುತ್ತೆ, ನಾನು ಮಾಡ್ಕೊಂಡಿರೋಕ್ಕಾಗಲ್ಲ ಅಂತ ಬೇಗ ಬೇಗ ಮಾಡಿಬಿಡ್ತೀನಿ. ಹಂಗಾಗಿ ನಾನು ಅದನ್ನು ಡಿಸೈನ್ನ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಖಂಡಿತ ಮಾಡ್ತೀನಿ, ಸ್ವಲ್ಪ ಟೈಮ್ ಕೊಡಿ ಅಷ್ಟೇ.
ಸೊ ಫೈನಲಿ 5 ಸೀರೆಗಳು ಹಾಕಿ ಕಂಪ್ಲೀಟ್ ಮಾಡಿದ್ಮೇಲೆ ನಾನು vlog ಲ್ಲಿ ಹಾಗೆ ಅಟ್ಯಾಚ್ ಮಾಡಿದ್ದೀನಿ ಇದನ್ನು. ಅಲ್ಲಿವರೆಗೂ ನಾನೇನು vlog ಗೇ ಮಾಡ್ಕೊಂಡಿರಲಿಲ್ಲ. ಸೊ 5 ಸೀರೆ ಕಂಪ್ಲೀಟ್ ಆಗಿದೆ. ಯಾವ ರೀತಿ ಬಂದಿದೆ ಡಿಸೈನ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಯಾವುದು ನಿಮಗಿಷ್ಟ ಆಯಿತು ಪರ್ಟಿಕ್ಯುಲರಾಗಿ ಅಂತೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ 3 ಸೀರೆ ಕಮ್ಮಿ ಪ್ರೈಸಿಂದ ಹೇಳಿದರು, 2 ಸೀರೆ ಸ್ವಲ್ಪ ಜಾಸ್ತಿ ಚೆನ್ನಾಗಿರೋ ಪ್ರೈಸಲ್ಲಿ ಮಾಡಿಕೊಡಿ ಅಂಥೇಳಿ. ಸೊ ಹಾಗಾಗಿ ನಾನು ಇದುವರೆಗೂ ಯಾವುದು ಹಾಕಿಲ್ಲ, ಅದನ್ನು ಟ್ರೈ ಮಾಡೋಣ ಅಂಥೇಳಿ ಒಂದು 2-3 ಡಿಸೈನ್ ಟ್ರೈ ಮಾಡಿದೆ. ಸೊ ಈ ಒಂದು ಡಿಸೈನು ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿಗೂ ಕೂಡ ಎನ್ಕ್ವೈರೀಸ್ ಬರ್ತಾ ಇರುತ್ತೆ, ವಿಡಿಯೋ ಹಾಕಿ ಅಪ್ಲೋಡ್ ಮಾಡಿ ಅಂತ. ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಸೊ ಇದು ಬಂದ್ಬಿಟ್ಟು ನಾನು ಆಲ್ಮೋಸ್ಟ್ ಇದು 3ನೇದು 4ನೇದು ಸೀರೆ ಹಾಕ್ತಾ ಇರೋವಂಥದ್ದು.
ಈ ಒಂದು ಡಿಸೈನ್ ಪರ್ಟಿಕ್ಯುಲರಾಗಿ ನನಗೆ ತುಂಬಾ ಇಷ್ಟ ಆಯಿತು. ರಿಯಲಾಗಿ ಸಕ್ಕತ್ತಾಗಿ ಕಾಣುತ್ತೆ ಒಂದು ಡಿಸೈನು. ಇದು ಅಷ್ಟೇ ವಿತೌಟ್ ಕುಚ್ಚು ಟ್ರೈ ಮಾಡೋಣ, ಯಾಕೆಂದರೆ ಇವಾಗ ಮೈಸೂರು ಸಿಲ್ಕ್ ಸೀರೆ ಅಂತ ಹೇಳಿದ್ರೆ ಆಲ್ರೆಡಿ ಅದು ತುಂಬಾ ಲೈಟ್ ವೆಯ್ಟು, ಅದರಲ್ಲಿ ಕುಚ್ಚು ಜಾಸ್ತಿ ಹೆವಿ ಹಾಕಿದ್ರೆ ಸ್ವಲ್ಪ ಭಾರ ಅನಿಸುತ್ತೆ, ವೆಯ್ಟ್ ಅನಿಸುತ್ತೆ ಅಂತ ಈ ಒಂದು ಡಿಸೈನ್ನ ಟ್ರೈ ಮಾಡಿದೆ. ಅದಾದಮೇಲೆ ಇದೊಂದು viral ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಆಸೆ ಇತ್ತು ನನಗೆ ಈ ಒಂದು ಡಿಸೈನ್ನ ನಾನು ಟ್ರೈ ಮಾಡಬೇಕು ಅಂತ. ಫೈನಲಿ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ರಿಯಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಬಂದ್ಬಿಟ್ಟು ಇದು ನನ್ನ ಯೂಟ್ಯೂಬಲ್ಲೇ ನನಗೆ viral ಆಗಿರೋ ವೀಡಿಯೋ ಅಂತ ಹೇಳ್ಬೋದು. ಸೊ ಇವಾಗಲಿಗೂ ಅದೇ ಹೇಳ್ದಾಗೆ ಎನ್ಕ್ವೈರಿ ಬರ್ತಾ ಇರುತ್ತೆ. ಇದು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ಔಟ್ ಮಾಡಿ ನನ್ನ ವೀಡಿಯೋದಲ್ಲಿ. ಲಾಸ್ಟ್ ಬಂದ್ಬಿಟ್ಟು ಈ ಒಂದು ಡಿಸೈನು. ಸೊ ಫೈನಲಾಗಿ ಎಲ್ಲ ಡಿಸೈನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಈ ಒಂದು ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Thanks for watching.